ಇನ್ನೇನು ಪರೀಕ್ಷೆಗಳ ಹತ್ರ ಬರ್ತಾ ಇದೆ, ಮಕ್ಕಳಲ್ಲಿ ಪರೀಕ್ಷಾ ಭಯ, ಪೋಷಕರಲ್ಲೂ ಕೂಡ. ಹೀಗೆ ಪರೀಕ್ಷಾ ಭಯ ಅಂದ್ರೇನು, ಆ ಪರೀಕ್ಷಾ ಭಯ ಯಾಕೆ ಸ್ಟಾರ್ಟ್ ಆಗುತ್ತೆ, ಇದರಿಂದ ಹೊರಗ್ ಬರೋದು ಹೇಗೆ ಅನ್ನೋ ವಿಷಯದ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ಎಲ್ರಿಗೂ ನಮಸ್ಕಾರ, Shanthi with mahiti ಚಾನಲ್ಗೆ ಸ್ವಾಗತ. ಮೊದ್ಲಿಗೆ ಭಯ ಅಂದ್ರೇನು ಅನ್ನೋದು ನಿಮ್ಗೆ ಚೆನ್ನಾಗಿ ಗೊತ್ತಿರ್ಬೇಕು. ಭಯ ಅಂತಂದ್ರೆ ಯಾವ ವಿಷಯದ ಬಗ್ಗೆ ನಮಗೆ ಸರಿಯಾದ ಜ್ಞಾನ ಇರೋದಿಲ್ವೋ, ಅಂದ್ರೆ ಅದನ್ನ ನಾವು ಚೆನ್ನಾಗಿ ತಿಳ್ಕೊಂಡೇ ಇರೋದಿಲ್ವೋ, ಅದ್ರ ಅರಿವಿರೋದಿಲ್ವೋ, ಅದೇ ಅದು ಯಾವಾಗ ನಮ್ಗೆ ಅದ್ರ ಸರಿಯಾಗಿ ಗೊತ್ತಿರೋದಿಲ್ವೋ ಆವಾಗ್ಲೇ ನಮ್ಮಲ್ಲಿ ಭಯ ಆರಂಭವಾಗುತ್ತೆ. ಈಗ ನನ್ ಒಂದ್ ವಿಷಯದ ಬಗ್ಗೆ ನಾನು ಮಾತಾಡ್ತೀನಿ ಅಂದ್ರೆ ಅದ್ರ ಬಗ್ಗೆ ನನಗೆ ನಾಲೆಜ್ ಇದ್ರೆ ಭಯ ಬರೋದಿಲ್ಲ. ಹಾಗೆ ಮಕ್ಕಳಲ್ಲೂ ಕೂಡ ಭಯ ಯಾಕೆ ಬರುತ್ತೆ ಅಂದ್ರೆ ಅವರಿಗೆ ಆ ವಿಷಯವನ್ನು ಅವರು ಸಂಪೂರ್ಣವಾಗಿ 100% ಅಂತೀವಲ್ಲ ಅಷ್ಟೊಂದು ತಿಳಿದುಕೊಂಡಿರೋದಿಲ್ಲ. ಹಾಗಾಗಿ ಅವರಿಗೆ ಒಂದು ಭಯ ಬರುತ್ತೆ. ಇದು ಒಂದು ಕಾರಣ, ಇದು ಪೂರ್ತಿ ಕಾರಣ ಆಗಲ್ಲ, ಇದು ಒಂದು ಕಾರಣ, ಇದು ಒಂದಾಗಿರುತ್ತೆ. ಸೊ ಒಂದು ಎಕ್ಸಾಂಪಲ್ ಕೊಡೋಣ ಇವಾಗ. ನಾವು ಫಸ್ಟ್ ಎಕ್ಸಾಂಪಲ್ ಮೂಲಕ ಹೋಗೋಣ. ಈಗ ನಾವೊಂದು ರೋಡಿಗೆ ಗಾಡಿ ಓಡಿಸ್ಬೇಕು, ಟೂ ವೀಲರ್ಸ್. ಏನ್ ಮಾಡ್ತೀವಿ, ಫಸ್ಟ್ ನೀಟಾಗಿ ಪ್ರಾಕ್ಟೀಸ್ ಮಾಡ್ತೀವಿ. ಮನೆ ರೋಡ್ ಸುತ್ತ ಅಲ್ಲಿ ಇಲ್ಲಿ ಪ್ರಾಕ್ಟೀಸ್ ಮಾಡಿ ನಾವು ಪರ್ಫೆಕ್ಟ್ ಆದ್ಮೇಲೆ ರೋಡಿಗೆ ತಗೊಂಡ್ ಹೋಗ್ತೀವಿ. ಸ್ವಲ್ಪ ಹಾಗೆ ಹೀಗೆ ಮಾಡಿ ಕಲಿತೀವಿ. ಯಾವಾಗ ನಿಮ್ಗದು 100% ಇನ್ನು ಬೀಳ್ತೀನಿ ಏಳ್ತೀನಿ ಅಂತ ಭಯದಲ್ಲೇ ಓಡಿಸಿದಾಗ ನಾವು ಬಿದ್ದು ಹೋಗ್ತೀವಿ, ಗಾಡಿಯಿಂದ ಬೀಳ್ತೀವಿ. ಅದೇ ತರಹ ಎಲ್ಲ ವಿಷಯವನ್ನು ಹಾಗೆ ನೀವು ಬೇಕಂದ್ರೆ ಎಲ್ಲ ವಿಷಯಕ್ಕೂ ಇದನ್ನ ಕಂಪೇರ್ ಮಾಡಿ ನೋಡಬಹುದು. ನಾಲೆಜ್ ಇಲ್ದಿರುವಾಗ, ತಿಳ್ಕೊಂಡೆ ಇಲ್ದಿರುವಾಗ ಮಾತ್ರ ಭಯ ಆಗುತ್ತೆ. ಸೊ ಮಗು ಕೂಡ ಹಾಗೆ ಆ ಪಾಠ ಅರ್ಥ ಆಗದಿರ್ಬಹುದು, ಅಥವಾ ಅರ್ಥ ಆಗೋದ್ರಲ್ಲಿ ಎಡವಿರಬಹುದು. ಹೀಗೆ ಒಟ್ನಲ್ಲಿ ಆ ವಿಷಯವನ್ನ ಅರ್ಥ ಮಾಡ್ಕೊಂಡಿರಲ್ಲ ಮಗು, ಆಗ ಭಯ ಆಗತ್ತೆ. ಓಕೆ, ಈಗ ಇನ್ನೊಂದ್ ತರ ಹೇಳ್ಬೇಕು ಅಂದ್ರೆ ನಮ್ಮ ದೇಶ ಯಾವ್ದು ಕೇಳಿದಾಗ ಮಗು ಹೇಳುತ್ತೆ ಭಾರತ ಅನ್ನತ್ತೆ. ನಮ್ಮ ರಾಜ್ಯ ಯಾವ್ದು ಕೇಳಿದಾಗ ಕರ್ನಾಟಕ ಅಂತ ಹೇಳುತ್ತೆ. ಯಾಕೆ? ಇದ್ರ ಬಗ್ಗೆ ಅವನಿಗೆ 100% ಗೊತ್ತು. ಅದನ್ನ ಹೋಗಿ exam ಅಲ್ಲಿ ಕೊಟ್ಟಾಗ ಅವನು ನೀಟಾಗಿ ಬರೀತಾನೆ, ಯಾವ ಭಯನೂ ಇರೋದಿಲ್ಲ. ಇದು ಒಂದು ಕಾರಣ. ಸೊ ವಿಷಯದ ಸಂಪೂರ್ಣ ಜ್ಞಾನ ಇಲ್ಲದೆ ಇರುವಾಗ, ಅದು ಸಬ್ಜೆಕ್ಟ್ ಗಳಾಗಿರ್ಬೋದು, ಯಾವ ಸಬ್ಜೆಕ್ಟ್ ಆಗಿರ್ಬೋದು, ಕನ್ನಡ, ಇಂಗ್ಲಿಷ್, ಸೋಷಿಯಲ್, ಯಾವ ಸಬ್ಜೆಕ್ಟ್ ಅಲ್ಲಾದ್ರೂ ಮಗುವಿಗೆ ಅರ್ಥ ಆಗಿಲ್ಲ ಅಂದ್ರೆ ಅವ್ನ್ ಭಯನೇ ಪಡ್ತಾನೆ. ಅಲ್ಲಿಗೆ ಒಂದು ಕಾರಣ ಸಿಕ್ತು. ಇನ್ನೊಂದು ಕಾರಣ, ನಾವುಗಳು ಪೋಷಕರಾಗಿರ್ಬೋದು, ಶಿಕ್ಷಕರಾಗಿರ್ಬೋದು, school ಆಗಿರ್ಬೋದು. ಮಗು school ಹೋದಾಗಿಂದ ನಾವು ಸ್ಟಾರ್ಟ್ ಮಾಡ್ತೀವಿ, ಪರೀಕ್ಷೆ ಇದೆ ಓದು, ಪರೀಕ್ಷೆ ಇದೆ ಓದು, exam ಬರುತ್ತೆ exam ಬರುತ್ತೆ ಅಂತ ಅದನ್ನ ಹೇಳ್ತಾನೆ ಇರೋದು. ಅಲ್ಲಿಂದನೇ ಶುರುವಾಗುತ್ತೆ ಭಯ. ಮಾರ್ಕ್ಸ್ ಬೇಕು ನಿಜ, ಆದ್ರೆ ಆ ಭಯದಿಂದ ಓದೋದು, ಭಯದಿಂದ ಪರೀಕ್ಷೆ ಬರೆಯೋದು ಅಷ್ಟೊಂದು ರಿಸಲ್ಟ್ ಬರ್ಲಿಕ್ಕೆ ಕಾರಣ ಆಗೋದಿಲ್ಲ. ಹಾಗಾಗಿ ನಾವು ಪೋಷಕರು ಏನ್ ಮಾಡ್ಬೇಕು, ಅತಿಯಾಗಿ ಆ ಪರೀಕ್ಷಾ ಭಯವನ್ನ ನಾವೇ ನಿವಾರಿಸಬೇಕು. ಈ ಮೂಲಕನೂ ಕೂಡ ಆ ಮಗುವಿನ ಭಯವನ್ನ ಹೋಗಲಾಡಿಸ್ಬೋದು.
ಪೋಷಕರು ನಾವು ಇನ್ನೊಂದು ತಪ್ಪನ್ನ ಮಾಡಬಾರ್ದು ಮಕ್ಕಳ ಈ ವಿಷಯದಲ್ಲಿ. ಏನು ಅಂತಂದ್ರೆ, ಈ ಸರಿ ನೀನ್ ಪಾಸ್ ಆಗೋದಿಲ್ಲ, ಈ ಸರಿ ನೀನ್ 100% ಮಾರ್ಕ್ಸ್ ತಗೊಳಕ್ ಆಗೋದಿಲ್ಲ, ನೀನೇನು ಓದ್ತಾ ಇಲ್ಲ, ನೋಡು ನೋಡು ಅಂತ ಹೇಳ್ದಾಗೆಲ್ಲ ನೆಗೆಟಿವ್ ಆ ಎನರ್ಜಿ ಅನ್ನೋದು ಪಾಸ್ ಆಗುತ್ತೆ. ಸೊ ಹಾಗಾಗಿ ಆ ಮನೆಯಲ್ಲಿ ಆ ವಿಷಯವನ್ನ ಮತ್ತೆ ಮತ್ತೆ ಮಾತಾಡಿ ಮಕ್ಕಳ ಒಂದು ಆತ್ಮವಿಶ್ವಾಸವನ್ನ ನಾವು ಕಡಿಮೆ ಮಾಡಬಾರ್ದು. ನಿನ್ನ ಹತ್ರ ಆಗುತ್ತೆ, ನೀನ್ ಓದ್ತೀಯ, ನೀನು ಚೆನ್ನಾಗ್ ಬರ್ದೇ ಬರೀತೀಯ, ನಿನ್ ಮೇಲೆ ನನ್ಗೆ ವಿಶ್ವಾಸ ಇದೆ ಅನ್ನೋ ಆ ಒಂತಹ ಒಂದು ಅಂಶವನ್ನ ಜಾಸ್ತಿ ಹೇಳಿದಾಗ ಮಕ್ಕಳಲ್ಲೂ ಕೂಡ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ, ಅವ್ರು ಓದೋದು ಕೂಡ ಕೂತ್ಕೊಳ್ತಾರೆ. ಮತ್ತೆ ಕಂಪೇರ್ ಮಾಡೋದು, ಆ ಮಗು ಓದ್ತಿದೆ, ಈ ಮಗು ಓದ್ತಿದೆ, ನೀನ್ ಓದ್ತಾ ಇಲ್ಲ, ನೀನ್ ಫೇಲ್ ಆಗ್ತೀಯಾ ಫೇಲ್ ಆಗ್ತೀಯಾ ಅಂತಾನೆ ದಿನಂಪ್ರತಿ ಹೇಳೋದನ್ನ ನಾವು ನಿಲ್ಸ್ಬೇಕಾಗತ್ತೆ. ಹಾಗೆ ಸ್ಕೂಲಲ್ಲಿ ಶಿಕ್ಷಕರು ಕೂಡ ಒಂದ್ ಮಗುವಿನಿಂದ ಇನ್ನೊಂದ್ ಮಗುವಿಗೆ ಕಂಪೇರ್ ಮಾಡಿದಾಗ ಆ ಮಗುವಿನಲ್ಲಿ ಭಯ ಜಾಸ್ತಿ ಆಗುತ್ತೆ, ಅವ್ನ್ ಚೆನ್ನಾಗಿ ಓದ್ತಿದ್ದಾನೆ, ನನ್ನ ಹತ್ರ ಓದೋದಕ್ಕೆ ಆಗೋದಿಲ್ಲ ಅನ್ನೋ ಭಯವನ್ನ ಹುಟ್ಟಿಸ್ಕೊಳ್ಳುತ್ತೆ. ಅದು ಮಾರ್ಕ್ಸ್ ಕೂಡ ಅಷ್ಟೇ ಕಡಿಮೆ ಬರುತ್ತೆ. ಸ್ಕೂಲ್ನವರು ಕೂಡ ಹಾಗೆ ಮಾಡ್ಬೇಕಾಗುತ್ತೆ. ಮಕ್ಕಳಲ್ಲಿ ಮಾರ್ಕ್ಸ್ ಹೇಗ್ ತೆಗಿಸ್ಬೇಕು, ಅವನ್ನ ಹೇಗೆ ಕಾನ್ಫಿಡೆನ್ಸ್ ಆಗಿ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಅವ್ರಿಗೆ ಗೈಡೆನ್ಸ್ ಮಾಡ್ಬೇಕು, ಬಿಟ್ರೆ ನೆಗೆಟಿವ್ ಆಗಿ ಮಾತಾಡೋದನ್ನ ನಾವು ನಿಲ್ಲಿಸ್ಬೇಕಾಗತ್ತೆ. ಸೊ ಇವೆಲ್ಲಾ ಕಾರಣಗಳು ಮಗುವಿನಲ್ಲಿ ಪರೀಕ್ಷಾ ಭಯವನ್ನ ಹುಟ್ಟಿಸ್ಲಿಕ್ಕೆ ಕಾರಣ ಆಗುತ್ತೆ. ಟೋಟಲ್ ಆಗಿ ಹೇಳ್ಬೇಕು ಅಂದ್ರೆ, ಒಂದು ವಿಷಯವನ್ನ ನಾವು ಸಂಪೂರ್ಣವಾಗಿ ತಿಳಿದುಕೊಳ್ಳೋದರ ಮೂಲಕ ಈ ಭಯವನ್ನ ಹೋಗಲಾಡಿಸ್ಬೇಕು. ಒಂದೇ ಒಂದು ಲೈನ್ ಅನ್ನು ಓದಿದ್ರು ಕೂಡ ಅದನ್ನ 100% ಮಾಡ್ಕೊಂಡಾಗ, ಅದ್ ನನಗೆ ಗೊತ್ತಿದೆ, ನಾನು ಇದನ್ನ ಪರೀಕ್ಷೆಯಲ್ಲಿ ಬಂದ್ರೆ ಬರಿತೀನಿ ಅನ್ನೋ ಕಾನ್ಫಿಡೆನ್ಸ್ ಬೆಳೆಸ್ಕೊಂಡಾಗ ಈ ಪರೀಕ್ಷಾ ಭಯ ಖಂಡಿತವಾಗ್ಲೂ ಇರೋದಿಲ್ಲ. ಒಟ್ನಲ್ಲಿ ಹೇಳ್ಬೇಕು ಅಂದ್ರೆ, ನಿರೀಕ್ಷೆಗಳು ಅತಿಯಾದಾಗ, ಅದು ನಾವು ಮಾಡೋ ನಿರೀಕ್ಷೆ ಆಗಿರ್ಬೋದು, ಮಕ್ಳ ಮೇಲೆ ಇಟ್ಕೊಳ್ಳುವಂತ ನಿರೀಕ್ಷೆ ಆಗ್ಬೋದು, ಸ್ಕೂಲ್ನವರು ಮಕ್ಳ ಮೇಲೆ ಇಡುವಂತಹ ನಿರೀಕ್ಷೆ ಆಗಿರ್ಬೋದು. ಒಟ್ಟಿನಲ್ಲಿ ಈ ಎಕ್ಸ್ಪೆಕ್ಟೇಷನ್ ಅಂತ ಹೇಳ್ತೀವಲ್ಲ, ನಿರೀಕ್ಷೆಗಳು ಅತಿಯಾದಾಗ ಮಗುವಿನಲ್ಲಿ ಭಯ ಶುರು ಆಗುತ್ತೆ. ನನ್ನ ಹತ್ರ ಆಗುತ್ತಾ, ಇಷ್ಟೊಂದು ನಮ್ಮಮ್ಮ ಹೇಳ್ತಿದ್ದಾರೆ ನಾನು ಫಸ್ಟ್ ಕ್ಲಾಸೇ ಬರ್ಬೇಕಂತ ಅಥವಾ ನನ್ನ ರ್ಯಾಂಕ್ ಬರ್ಬೇಕಂತೆ ಅಂದಾಗ ಆ ಒಂದು ಒತ್ತಡದಿಂದ ಕೂಡ ಮಗು ಪರೀಕ್ಷಾ ಭಯವನ್ನ ಎದುರಿಸ್ಬೇಕಾಗತ್ತೆ. ಸೊ ಯಾವಾಗ ಫ್ರೀ ಮೈಂಡ್ ಇಂದ, ಕಾನ್ಫಿಡೆನ್ಸ್ ಇಂದ ಜ್ಞಾನವನ್ನ ಇಟ್ಕೊಂಡು ಹೋಗಿ ಬರ್ದಾಗ ಪರೀಕ್ಷಾ ಭಯ ಖಂಡಿತ ಇರೋದಿಲ್ಲ. ನನ್ನ ಮುಂದಿನ ವಿಡಿಯೋದಲ್ಲಿ ಹೇಗೆ ಪರೀಕ್ಷೆ ಸ್ವಲ್ಪ ಕಡಿಮೆ ಸ್ಕೋರ್ ಮಾಡುವಂತಹ ಮಕ್ಕಳು ಹೇಗೆ ಪರೀಕ್ಷಾ ಭಯದಿಂದ ಹೊರಗೆ ಬಂದು ಕಾನ್ಫಿಡೆನ್ಸ್ ಆಗಿ ಬರೀಬಹುದು, ಇಂಥ ಹಲವಾರು exam tips ಗಳನ್ನ ನಾನು ಮುಂದಿನ ವಿಡಿಯೋದಲ್ಲಿ ತರ್ತಾ ಇದ್ದೀನಿ. ಸೊ ಇದಿಷ್ಟು ನನ್ಗೆ ಇವತ್ತು ವಿಡಿಯೋ ಮಾಡ್ಲಿಕ್ಕೆ ಕಾರಣವಾದಂತಹ ಅಂಶಗಳು. ಇಷ್ಟು ಹೊತ್ತು ನನ್ನ ವಿಡಿಯೋವನ್ನ ನೋಡಿದಂತಹ ನಿಮ್ಮೆಲ್ರಿಗೂ ಧನ್ಯವಾದಗಳು. Thank you so much.